ಈ ದಿವಸ ತಿಲಕ್ ಸರ್ಕಲ್ ಗೆಳೆಯರ ಬಳಗದಿಂದ ಮನೋಹರ ಹುಟ್ಟುಹಬ್ಬವನ್ನು ಅವರ ಸಂಘದಿಂದ ಆಚರಿಸುತ್ತಾರೆ. ಮನೋಹರ್ ಅಂದರೆ ಇದು ಇವತ್ತು ಈ ದಿವಸ ನಾನು ನೋಡ್ತಾ ಇರೋದು ಮೊದಲನೇ ಸಲ. ಯಾಕೆಂದರೆ ಅವರು ಯಾವುದೇ ಒಂದು ಧರ್ಮದ ಕಾರ್ಯಕ್ರಮಗಳಾಗಲಿ, ಯಾವುದೇ ಒಂದು ಅನ್ನದಾನ ಕಾರ್ಯಕ್ರಮಗಳಾಗಲಿ, ದೇವಸ್ಥಾನದ ಕಾರ್ಯಕ್ರಮಗಳಾಗಲಿ ಯಾವುದೇ ರೀತಿಯಲ್ಲಿ ಪಾಲ್ಗೊಳ್ತಾರೆ. ಯಾವುದೇ ರೀತಿಯಾದ ಒಂದು ತೋರಿಸ್ಕೊಳ್ತಾನೂ ಇರಲಿಲ್ಲ. ಅದರಿಂದ ಯಾಕೆಂದರೆ ಅವರ ಒಂದು ಗೆಳೆಯರ ಬಳಗದಿಂದ ಅವರು ತಿಲಕ್ ಸರ್ಕಲ್ ಗೆಳೆಯ ಮಾಡಲೇಬೇಕು ಅನ್ನೋ ಒತ್ತಾಯದಿಂದ ಮಾಡ್ಕೊಂಡು ಅವರು ಆಚೆ ಬಂದಿದ್ದಾರೆ. ಅವ್ರಿಗೆ ದೇವರು ಆಯುಷು ಆರೋಗ್ಯವನ್ನು ಕೊಡಲಿ. ಮತ್ತು ಮುಂದಿನ ದಿನಗಳಲ್ಲಿ ಅವರೊಂದು ಸಮಾಜ ಸೇವೆ ಮಾಡೋದಕ್ಕೆ ಒಳ್ಳೆ ಮಾಡೋದಕ್ಕೆ ದೇವರು ಅವ್ರಿಗೆ ಅವಕಾಶವನ್ನು ಕೊಡಲಿ. ಮತ್ತು ಅವ್ರೇನಂದ್ರೆ ಯಾವುದೇ ಕಾರ್ಯಕ್ರಮ ಆಗಲಿ ಮುಂದಿರ್ತಾರೆ. ಯಾವುದೇ ಕಾರ್ಯಕ್ರಮವನ್ನು ಮಾಡಬೇಕು ಅಂದರೆ ಒಂದು ಗಣೇಶನ ಕಾರ್ಯಕ್ರಮ ಆಗಲಿ, ಇನ್ನೊಂದು ಮತ್ತೊಂದಾಗಲಿ, ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಮುಂದಿರ್ತೀರಿ. ಧರ್ಮದ ಕಾರ್ಯಕ್ರಮಗಳು ಯಾವಾಗಲೂ ಸಹ ಪ್ರೋತ್ಸಾಹವನ್ನು ಕೊಡ್ತಾನೆ ಬರ್ತಾ ಇರ್ತಾರೆ. ಮತ್ತು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಅವರು ಮುಂದೆ ಇರ್ತಾರೆ. ಅದಕ್ಕೆ ಆ ದೇವ್ರಿಗೆ ಅವ್ರಿಗೆ ಆರೋಗ್ಯವನ್ನು ಆಯುಷ್ಯ ಕೊಟ್ಟು ಮುಂದಿನ ದಿನಗಳ ಇನ್ನೂ ಒಂದು ಒಳ್ಳೆ ಇದರಲ್ಲಿ ಬೆಳೀಲಿ ಅಂತ ನಾವು ಕೇಳ್ಕೊಳ್ತಾ ಇದ್ರು.
ಆತ್ಮೀಯ ಸ್ನೇಹಿತರಾದಂತಹ ತಿಲಕ್ ಸರ್ಕಲ್ನ ಮನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಹಾಗೂ ಮನು ಅವರು ನಮ್ಮ ಬಾಲ್ಯದ ಗೆಳೆಯರು ಹಾಗೂ ಆನೇಕಲ್ ತಿಲಕ್ ಸರ್ಕಲಲ್ಲಿ ಅವರೆಕಾಯಿ ಮನು ಅಂದರೆ ಎಲ್ಲರಿಗೂ ಚಿರಪರಿಚಿತರು. ತುಂಬ ಒಳ್ಳೆ ವ್ಯಕ್ತಿ, ಎಲ್ಲ ಕಷ್ಟಗಳಿಗೆ ಸುಖಗಳಿಗೆ ಸ್ಪಂದಿಸುವಂಥ ವ್ಯಕ್ತಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. 100 ಕಾಲ ಸುಖವಾಗಿರಲಿ, ಇನ್ನೂ ಒಳ್ಳೆ ಕೆಲಸಗಳನ್ನ ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಬೇಡ್ಕೊತ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ.
ಆತ್ಮೀಯ ಸ್ನೇಹಿತರಾದ ಸಮಾಜ ಸೇವಕರಾದ ಶ್ರೀ ಮನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ತಿಲಕ್ ಸರ್ಕಲ್ ಗೆಳೆಯರ ಬಳಗದ ವತಿಯಿಂದ.
ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನು ಹಲವಾರು ವರ್ಷ ಹಲೋ ಬಿಡಿ, ಇನ್ನು ಹಲವಾರು ವರ್ಷ ಈ ನಮ್ಮ ತಿಲಕ್ ಸರ್ಕಲ್ಗೆ ಈಶ್ವರಕ್ಕೆ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಕಾರ್ಯಕ್ರಮ ಆಗಲಿ ಅವ್ರ ಮುಂದೆ ನಿಂತು ಅವರು ಕೆಲಸ ಮಾಡ್ತಾರೆ. ಆ ಸಂಘ ಅಂದರೆ ಆಪ್ತ ಮಿತ್ರ ಏನು ತಿಲಕ್ ಸರ್ಕಲ್ ವಿನಾಯಕ ಗೆಳೆಯರ ಬಳಗದವರಿಂದ ಎಲ್ಲರಿಗೂ ಸಹ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಏನೇ ಕೆಲಸ ಇದ್ರೂ ಅವ್ರು ಮಾಡ್ತಾರೆ. ಮುಂದೆ ನಿಂತ್ಕೊಂಡು ಯಾವುದೇ ಫಂಕ್ಷನ್ ಇದ್ರೂ ಮುಂದೆ ಬಂದು ನಮ್ಮ ತಿಲಕ್ ಸರ್ಕಲ್ ವಿನಾಯಕ ಗೆಳೆಯರ ಬಳಗದವರು ಎಲ್ಲ ಮುಂದೆ ನಿಂತ್ಕೊಂಡು ಮಾಡ್ತಾರೆ. ಅವ್ರಿಗೆಲ್ಲರಿಗೂ ಅವರು ಆಪ್ತ ಮಿತ್ರ ಬಂಡವಾಳ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೂ ನಮ್ಮ ಮನು ಅವರಿಗೆ ಇನ್ನೂ ಹಲವಾರು ವರ್ಷ ದೇವರು ಆರೋಗ್ಯ ಐಶ್ವರ್ಯ ಕಾಪಾಡಲಿ ಅಂತ ಇಷ್ಟಪಡ್ತೀನಿ.
ಇಂದು ಏನು ನನ್ನ ಆತ್ಮೀಯ ಸ್ನೇಹಿತ ಶ್ರೀಯುತ ಮನೂರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲಿಗೆ ಉತ್ತಮ ಸಮಾಜ ಸೇವಕರು, ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಕೊಂಡು ನಮ್ಮ ತಿಲಕ್ ಸರ್ಕಲ್ ಯುವಕರ ಸಂಘದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಲು ಮುಂಚೂಣಿಯಲ್ಲಿ ಇರತಕ್ಕಂತಹ ವ್ಯಕ್ತಿ ಮನೂರವರಿಗೆ ಆ ಭಗವಂತ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ನೂರು ಕಾಲ ಕಾಪಾಡಲಿ, ಅವರ ಭವಿಷ್ಯ ಉತ್ತಮವಾಗಿರಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ನಮ್ಮ ತಿಲಕ್ ಸರ್ಕಲ್ ಗೆಳೆಯರ ಬಳಗದಿಂದ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಮನು ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಏನು ಹೇಳ್ಬೇಕಂದ್ರೆ ಅವ್ರ ಬಗ್ಗೆ ತುಂಬ ಹೇಳೋದಂತ ತುಂಬ ಇದೆ. ಅವ್ರೇನಂದ್ರೆ ಒಂದು ಅದೇನೋ ಅಂತಾರೆ ದೊಡ್ಡ ಕೈ ಅಂತ ಮನಸ್ಸಲ್ಲಿ, ಆ ಥರ ದೊಡ್ಡ ಕೈ ಮನುಷ್ಯುಳ್ಳ ಒಂದು ಮನುಷ್ಯ. ತಿಲಕ್ ಸರ್ಕಲಲ್ಲಿ ಒಳ್ಳೆ ಜನಗಳನ್ನ, ಸ್ನೇಹಿತರನ್ನ ಪ್ರತಿಯೊಂದು ಸೆಕೆಂಡನ್ನು ನೆನಪಿನಲ್ಲಿ ಇಟ್ಕೊಂಡು ಪ್ರತಿದಿನ ಕಾಲ್ ಮಾಡಿ ವಿಶ್ವಾಸ ತಿಳಿಸ್ಕೊಂಡು ಎಲ್ಲರ ಜೊತೆ ಅನುಕೂಲವಾಗಿ ಬಾಂಧವ್ಯದಿಂದ ಚೆನ್ನಾಗಿದ್ದಾರೆ ಅಂತ ಹೇಳ್ಪಡ್ತೀನಿ.
100 ವರ್ಷ ಹಿಂಗೆ ಖುಷಿಯಾಗಿ ಖುಷಿ ಖುಷಿಯಾಗಿ ನಕ್ಕೊಂಡು ಚೆನ್ನಾಗಿರಬೇಕು. ನಮ್ಮ ಹುಡುಗರು ಎಲ್ಲರೂ ಅದನ್ನೇ ಬಯಸೋದು. 100 ವರ್ಷ ಚೆನ್ನಾಗಿರಲಿ.
ಸ್ನೇಹಿತರಾದ ಮನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. 33ನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳು ಕೊಡ್ತಾ ಇದ್ದೇವೆ.
ಆರೋಗ್ಯ.
ಅವರಿಗೆ ಆರೋಗ್ಯ, ಐಶ್ವರ್ಯ ದೇವರು ಕೊಟ್ಟು ಕಾಪಾಡಲಿ. ಮಾತಾಡ ಹೇಳ.
ಬಾರ ಮುಂದೆ
ಮೊದಲನೇದಾಗಿ ಚಂಪನ.
ಮೊದಲನೇದಾಗಿ ಮನೋಹರ್ಗೆ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳು.
ಬಾ.
ಭಗವಂತ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು 100 ವರ್ಷ ಬದುಕಲಿ ಅಂತ ಆಶೀರ್ವಾದ ಮಾಡ್ತಾ 33 ವರ್ಷ ವರ್ಷದ ಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲ ನಿನ್ನ ಪ್ರೀತಿಯ ಸ್ನೇಹಿತರಿಗೂ ಹಾಗೂ ಬಂಧು ಮಿತ್ರರಿಗೂ ಧನ್ಯವಾದಗಳು. ನಮ್ಮ ಸಂಘದವರು ತಿಲಕ್ ಸರ್ಕಲ್ ಗೆಳೆಯರ ಬಳಗದ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ ಜನತೆಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಹಾಗೂ ಕುಟುಂಬದವರಿಗೂ ಬಂಧು ಮಿತ್ರರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತೇನೆ.